ಮಂತ್ರಿಗೆ, ಮನುವಾದಿ ಗೃಹ ಮಂತ್ರಿಗೆ ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು. ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಕೇಂದ್ರ ಗೃಹ ಮಂತ್ರಿಗೆ ಹೇಳಿ ಧಿಕ್ಕಾರ, ಕೇಂದ್ರ ಗೃಹ ಮಂತ್ರಿಗೆ ಹೇಳಿ, ಗೃಹ ಮಂತ್ರಿಗೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಧಿಕಾರದ ಘಮಂಡಿ ಏರಿರುವ ಅಮಿತ್ ಶಾಗೆ, ಅಧಿಕಾರದ ಮದದಲ್ಲಿರುವ ಅಮಿತ್ ಶಾಗೆ.
जब तक सूरज चांद रहेगा, जब तक सूरज चांद रहेगा, जय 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 भीम, जय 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 भीम। ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ नहीं चलेगी, नहीं चलेगी, नहीं चलेगी, नहीं चलेगी। जय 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 भीम, जय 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 भीम।
माफी मांगो, माफी मांगो,
ಅಮಿತ್ ಶಾ,
माफी मांगो, माफी मांगो,
अमित शाह माफी मांगो,
माफी मांगो, माफी।
ಬೇಕು.
ಮಾಡಲೇಬೇಕು, ಮಾಡಲೇಬೇಕು.
अमित शाह तेरी गुंडागर्दी
नहीं चलेगी, नहीं चलेगी।
अमित शाह तेरी घमंडी
नहीं चलेगा, नहीं चलेगा।
अमित शाह तेरी गुंडागर्दी ಅಧಿಕಾರದ ಮದದಲ್ಲಿರುವ ಅಮಿತ್ ಶಾಗೆ,
नहीं चलेगा। ಧಿಕ್ಕಾರ, ಧಿಕ್ಕಾರ.
ಅಧಿಕಾರದ ದಸೆ ಏರಿಸಿಕೊಂಡ ಅಮಿತ್ ಶಾಗೆ,
ಧಿಕ್ಕಾರ, ಧಿಕ್ಕಾರ.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ,
ಧಿಕ್ಕಾರ, ಧಿಕ್ಕಾರ.
ಮನು ಸಂಸ್ಕೃತಿ ಹೊಂದಿರುವ ಅಮಿತ್ ಶಾಗೆ, ಮನು ಸಂಸ್ಕೃತಿ ಹೊಂದಿರುವ ಅಮಿತ್ ಶಾಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಆರ್ ಎಸ್ ಎಸ್ ನ ಚೇಲ ಅಮಿತ್ ಶಾಗೆ, ಆರ್ ಎಸ್ ಎಸ್ ನ ಚೇಲ ಅಮಿತ್ ಶಾಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ನಾಲಾಯಕ ಸಚಿವ ಅಮಿತ್ ಶಾಗೆ
ಧಿಕ್ಕಾರ, ಧಿಕ್ಕಾರ.
ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಜಾತಿವಾದಿ ಗೃಹ ಮಂತ್ರಿಗೆ ಹೇಳಿ ಧಿಕ್ಕಾರ, ಜಾತಿವಾದಿ ಗೃಹ ಮಂತ್ರಿಗೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ. ಸಂವಿಧಾನ ವಿರೋಧಿ ಗೃಹ ಮಂತ್ರಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿ ಗೃಹ ಮಂತ್ರಿಗೆ ಹೇಳಿ ಧಿಕ್ಕಾರ. ಜಾತಿವಾದಿ ಕೇಂದ್ರ ಸರ್ಕಾರಕ್ಕೆ, ಜಾತಿವಾದಿ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ. ಮಾಡಲೇಬೇಕು, ಮಾಡಲೇಬೇಕು, ಕೊಡಲೇಬೇಕು, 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 ಕೊಡಲೇಬೇಕು.
ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ,
ಧಿಕ್ಕಾರ,
ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು. ಜ ಜ ಜ ಜ ಜೈ ಭೀಮ್, ಜ ಜ ಜ ಜ ಜೈ ಭೀಮ್.
की निशानी है कि वो बाबा साहब के जो संविधान और जो उनके विचार थे उनके पूरे खिलाफ है। तो इस देश भर में इस चीज़ को लेकर स्ट्राइक किया गया है और बीदर की तरफ से भी इसका कंडमन किया गया है। और कोई बोलना है?
ಯಾವುದೋ ಒಂದು ಪುಣ್ಯಾತ್ಮದ ಹೆಸರು ತಗೊಂಡ್ರೆ ಸ್ವರ್ಗಕ್ಕೆ ಹೋಗ್ತೀರಿ ಅಂತಕ್ಕಂತ ಮಾತನಾಡ್ತಾರ. ಈ ಕೇಂದ್ರ ಗೃಹ ಸಚಿವ, ನಾಲಾಯಕ ಗೃಹ ಸಚಿವನಿಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅಮಿತ್ ಶಾ ಅವರೇ, ನೀವು ಯಾವ ದೇವಾನು ದೇವತೆಗಳಿಂದ ನೀವು ಗೃಹ ಮಂತ್ರಿ ಆಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನೀವು ಇವತ್ತು ದೇಶದ ಒಂದು ಉನ್ನತ ಹುದ್ದೆಯಲ್ಲಿದ್ದೀರಿ. ನೀವು ಈ ಮಾತಿನ ಈ ಮಾತು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನೀವು ಆಲೋಚನೆ ಮಾಡ್ಬೇಕಾಗಿತ್ತು. ನೀವು ಯಾವುದೋ ಒಂದು ಆರ್ ಎಸ್ ಎಸ್ ನ ಆರ್ ಎಸ್ ಎಸ್ ನ ಚೇಲ ಆಗಿ ಸದನದಲ್ಲಿ ಮಾತಾಡ್ತಾ ಇದ್ದೀರಿ. ನೀವು ದೇಶದ ಗೃಹ ಮಂತ್ರಿ ಆಗ್ಲಿಕ್ಕೆ ನಾಲಾಯಕಿದ್ರಿ ಅಮಿತ್ ಶಾ ಅವರೇ. ಇವತ್ತು ನೀವು ಅರ್ಥ ಮಾಡ್ಕೋಬೇಕಾಗ್ಯದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇಲ್ಲದ ಭಾರತ ಸೊನ್ನೆ ಇಂಟು ಸೊನ್ನೆ ಅಂತ ಹೇಳ್ಬೋದು. ಬಾಬಾ ಸಾಹೇಬ್ರನ್ನ ಅರ್ಥ ಮಾಡಿಕೊಳ್ಳದ ನೀವು ಎಂದಿಗೂ ಕೂಡ ನೀವು ದೇಶದಲ್ಲಿ ಬದಲಾವಣೆ ತರೋದಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಐವತ್ತರಲ್ಲಿ ನಮಗೆ ಸಂವಿಧಾನ ಏನು ಕೊಟ್ಟಿದಾರ, ಅದು ಮುಂಬರುವ ಸಾವಿರಾರು ವರ್ಷಗಳವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೂಮಿ ಮೇಲೆ ಶಾಶ್ವತವಾಗಿರ್ತಾರ. ಅದಕ್ಕೆ ನೆಲ್ಸನ್ ಮಂಡೇಲಾ ಅವರು ಒಂದು ಮಾತು ಹೇಳ್ತಾರ, ಭಾರತ ದೇಶಕ್ಕೆ ನೀವು ಬಂದಾಗ ಭಾರತ ದೇಶದಿಂದ ಏನಾದ್ರೂ ಒಂದು ಒಯ್ಯುವಂತದಿದ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಒಯ್ತೀನಿ ಅಂತ ಹೇಳ್ತಾರ. ಮಾನ್ಯ ಅಮಿತ್ ಶಾ ಅವರೇ, ನೀವು ಇವತ್ತು ದೇಶದ ಇತಿಹಾಸವನ್ನ ದೇಶದ ಬಗ್ಗೆ ಮಾತಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅಂತಕ್ಕಂಥ ಶಕ್ತಿ ಹೆಂಗದ ಇವತ್ತಂದ್ರ ದೇಶದ ಪ್ರತಿಯೊಬ್ಬ ಪ್ರಜೆಯ ಭಾವನಾತ್ಮಕವಾಗಿರ್ತಕ್ಕಂಥ ಅಂಶ ಅದ. ಅಂದ್ರೆ ನೀವು ದೇಶದ ಪ್ರಜೆಗಳ ನೀವು ಭಾವನೆ ಜೊತೆಗೆ ಆಟ ಆಡ್ತಾ ಇದ್ದೀರಿ ನೀವು ಅಮಿತ್ ಶಾ ಅವರೇ. ನೀವು ಈ ಕಾ ಈ ಕೂಡಲೇ ನೀವು ಸದನದಿಂದ ಮಾನ್ಯ ಮೋದಿ ಅವರು ಈ ಸದನದಿಂದ ಅಂಬೇಡ್ಕರ್ ಅವರನ್ನ ಇದು ಅಂಬೇಡ್ಕರ್ ಅವರನ್ನ ಹೀಯಾಳಿಸಿ ಮಾತನಾಡಿರ್ತಕ್ಕಂತಹ ಶೂದ್ರ ಮನಸ್ಥಿತಿ ಉಂಡು ಉಳ್ಳು ಊಟು ಶೂದ್ರ ಮನಸ್ಥಿತಿಯನ್ನ ಹೊಂದಿ ಮಾತನಾಡಿರುವಂತಹ ಅಮಿತ್ ಶಾ ಅವರನ್ನ ಕೂಡಲೇ ಕೈ ಬಿಡಬೇಕು. ಒಂದ್ ವೇಳೆ ಕೂಡಲೇ ಕೈ ಬಿಡದೇ ಇದ್ರೆ ನಾವೆಲ್ಲರೂ ಒಂದಾಗಿ ಭಾರತೀಯರು ಅಮಿತ್ ಶಾ ಅವರನ್ನು ಈ ದೇಶ ಬಿಟ್ಟು ಹೋಗ್ಲಿಕ್ಕೆ ಹೊಡೆದು ಓಡಿಸ್ಬೇಕಾಗ್ತದ ಅಂತಕ್ಕಂಥ ಈ ಮಾತನ್ನ ಈ ಸಂದರ್ಭದಲ್ಲಿ ಬೀದರ್ ನಗರದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಬಂಧುಗಳೇ.
ಅದಕ್ಕಾಗಿ ನಾನು ಕೊನೆಯದಾಗಿ ಹೇಳ್ತಕ್ಕಂಥದ್ದು ಇಷ್ಟೇ, ಕೂಡಲೇ ಅಮಿತ್ ಶಾ ಅವರವ್ರನ್ನ ಸಂಪುಟದಿಂದ ಕೈ ಬಿಡಬೇಕು, ದೇಶದಿಂದ ಗಡಿಪಾರು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡದೇ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ನಾವು ಅಂತಕ್ಕಂಥ ಈ ಮಾತನ್ನ ಹೇಳಿ, ನನ್ನ ಹೆಸರು ಮುಖೇಶ್ ಸೆಲ್ವಾ, ಎನ್ ಎಸ್ ಯು I ಜಿಲ್ಲಾ ಉಪಾಧ್ಯಕ್ಷ.